Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಎದ್ದ ಕೂಡಲೇ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂಥೇಳಿ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ಈ ಕೂಡಲೇ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ಓಕೆ, ಎಲ್ಲರೂ ಇನ್ಮ್ಯಾಗ ಒಬ್ಬೊಬ್ಬರು ಒಬ್ಬೊಬ್ಬರು ಹೇಳ್ತಾರೆ ನೋಡ್ರಿ. ಅರವಿಂದ್ ಇನ್ನೂ ಮಕ್ಕೊಂಡಾನ, ಅವಂದೇನು ಸ್ಕೂಲ್ ಇಲ್ಲ. ಸೊ ಅವ ನಿಧಾನಕ್ಕೆ ಹೇಳ್ತಾನೆ ನೋಡ್ರಿ. ಅನ್ವಿತ ಈಗಷ್ಟ ಜಸ್ಟ್ ಎದ್ದು ಹೊರಗೆ ಕಸ ಗುಡಿಸಿ ರಂಗೋಲಿ ಅದು ಹಾಕಕ್ಕಂತಾಳ. ನಾನು ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಕ್ಕಂತೀನಿ. ಫಸ್ಟು ಚಾ ಇನ್ನೂ ಏನು ಮಾಡಿಲ್ಲ, ಅಮ್ಮ ಎದ್ದಿಂದನ ಮಾಡೋದು. ಅಮ್ಮ ಎದ್ದು ಬ್ರಷ್ ಅದು ಮಾಡಿಕೊಂಡು ನೀರದು ಕುಡ್ದಿಂದ ಆನಂತರ ಚಾ ಮಾಡಿ ಕೊಡ್ತೀನಿ. ಸೊ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡಕ್ಕಂತೀನಿ ಅಂದ್ರೆ ಫ್ರೆಂಡ್ಸ್, ಪಾಸ್ತಾ ಮಾಡಕ್ಕಂತೀನಿ. ಎಷ್ಟೊಂದು ದಿನಗಳಾಗಿತ್ತು ಪಾಸ್ತಾ ಅಂತೂ ಈ ಸನೇದ್ರಾಗ ಒಟ್ಟ ಮಾಡೇ ಇಲ್ಲ ನಾನು. ಮಕ್ಕಳು ಮಮ್ಮಿ ಪಾಸ್ತಾ ಮಾಡು ಪಾಸ್ತಾ ಮಾಡು ಅಂಥೇಳಿ ಕೇಳ್ತಿದ್ರು. ಸೊ ನಾನು ಮಾಡಬೇಕು ಅಂಥೇಳಿ ಅನ್ಕೊತಿದ್ದೆ, ಬಟ್ ಮಾಡೋಕೆ ಆಗಿರಲಿಲ್ಲ. ನಿನ್ನೆ ಅನ್ವಿತಾ ನನಗೆ ಒಂದು ರೀತಿ ಸ್ಟ್ರಿಕ್ಕಾಗಿ ವಾರ್ನ್ ಮಾಡಿದ್ಲು ಅಂತ ಹೇಳ್ಬೋದು. ನಾಳೆ ಲಂಚ್ ಬಾಕ್ಸ್ಗೆ ನನ್ಗೆ ಪಾಸ್ತಾ ಬೇಕು ಮಮ್ಮಿ, ನೀನು ನಾಳೆ ಪಾಸ್ತಾ ಮಾಡಲೇಬೇಕು ಮಾರ್ನಿಂಗು ಅಂತೇಳಿದ್ಲು. ಸೊ ಹಾಗಾಗಿ ಮಾಡಕ್ಕಂತೀನಿ ನೋಡ್ರಿ. ಮತ್ತು ಅನ್ವಿತಂದು ಇವತ್ತು ಲಾಸ್ಟ್ ಡೇ ಸ್ಕೂಲು, ಇನ್ನೊಂದು ಲಾಸ್ಟ್ ಎಕ್ಸಾಮ್ ಐತಿ. ಸೊ ಅದೊಂದು ಬರೆದು ಬಂದ್ಲು ಅಂತಂದ್ರೆ ಇನ್ನು ಸ್ಕೂಲನ್ನು ಹಾಲಿಡೇ ಕೊಡುತ್ತೆ. ಇವಾಗ ಎಕ್ಸಾಮ್ಸ್ ಇರೋದ್ರಿಂದ ಡೈಲಿ ಹಾಫ್ ಡೇ ಇತ್ತು school. So just short tiffin ಅಷ್ಟೇ ಒಯ್ತಿದ್ಲು. ಇವತ್ತು ಲಾಸ್ಟ್ ಡೇ ಇರೋದ್ರಿಂದ ಟಿಫನ್ ಏನಾದರೂ ಸ್ಪೆಷಲಾಗಿ ತೊಗೊಂಡು ಹೋಗ್ತೀನಿ, ಎಲ್ಲ ಫ್ರೆಂಡ್ಸ್ ಎಲ್ಲ ನಾವು ಮಾತಾಡ್ಕೊಂಡಿವಿ, ಟಿಫನ್ ತರ್ತೀವಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಪಾಸ್ತಾ ಮಾಡಕ್ಕಂತೀನಿ ನೋಡ್ರಿ.
ಇದೇನ? ಇದೇನ?
ಇದು ಏನ್ ಹೇಳಿ ನೋಡು.
Pasta.
Yes, correct. Good morning.
Mummy, ನೀ ಯಾಕೆ ಇಂಥವು ಪಾಸ್ತಾ ಮಾಡಕ್ಕಿಲ್ಲ?
ಇಂಥ ತಗೋ.
ಹಾ?
ಅಂತ ತಂದಿಲ್ಲ, ಇಂಥ ತಗೊಂಬಂತೆ ಇಂಥದ್ದು ಮಾಡಕತ್ತೀನಿ.
ನಾಳೆ.
ಘಾಟಾಗೈತ್ ಹೋಗಿಲ್ಲ. Good morning Arvind.
Good morning, mummy.
ಅಲ್ಲಿ ನಮ್ಮ ವ್ಯೂವರ್ಸ್ ಗುಡ್ ಮಾರ್ನಿಂಗ್ ಹೇಳು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಅಂತ.
Hi, good morning guys.
ಎಲ್ಲರೂ ಹೆಂಗದ್ರಿ?
ಎಲ್ಲಾರು ಹೆಂಗಿದ್ದೀರಿ?
After long time.
After long time.
ನಾನು ನಿಮಗೆ ಸಿಗಾಕಂತೀನಿ ನೋಡ್ರಿ, ವ್ಲಾಗ್ನ್ಯಾಗ ಮಾತಾಡಕಂತೀನಿ, ವ್ಲಾಗ್ನ್ಯಾಗ ಮಾತಾಡಕಂತೀನಿ.
ಮಾತಾಡಕತ್ತೀನಿ.
ವ್ಲಾಗ್ನ್ಯಾಗ.
ವ್ಲಾಗ್ನ್ಯಾಗ ಮಾತಾಡಕತ್ತೀನಿ.
ವ್ಲಾಗ್ ಪೂರ್ತಿ ನೋಡ್ರಿ, ಸಪೋರ್ಟ್ ಮಾಡ್ರಿ ಮಮ್ಮಿಗೆ.
ವ್ಲಾಗ್ ಪೂರ್ತಿ ನೋಡ್ರಿ.
ಸಪೋರ್ಟ್ ಮಾಡ್ರಿ ಮಮ್ಮಿಗೆ.
ಸಪೋರ್ಟ್ ಮಾಡ್ರಿ ಮಮ್ಮಿಗೆ.
ಹ್ಞೂ.
ಮತ್ತ?
ಮತ್ತೇನು ಹೇಳ್ತಿ ಹೇಳಿ ನೀನ.
ತಾವು ಪಾಸ್ತಾ ಮಾಡ್ಕೊಂಡ್ ಬರ್ತಾರೆ.
ಅಂಥವು ಮಾಡೋಣ ಅಂತ. ಹೋಗು, ನೀರು ಕುಡಿ, ಒಂದು ಗ್ಲಾಸ್ ಫುಲ್ ನೀರು ಕುಡಿ.
ಇಂಥವು ಪಾಸ್ತಾ ಇವತ್ತ?
ಇಂಥ ಪಾಸ್ತಾ ನೋಡು.
ಇಷ್ಟ.
ಸ್ವಲ್ಪ ಇಷ್ಟ. ಓಕೆ ಫ್ರೆಂಡ್ಸ್, ಪಾಸ್ತಾ ಮಾಡ್ಕೊಳಕ್ಕೆ ಫಸ್ಟು ಪಾಸ್ತಾ ಕುದಿಸ್ಕೊಂಡೆ. ಒಂದು ಸ್ವಲ್ಪ ಒಂದು ಕುದಿ ಎರಡು ಕುದಿ ಕುದಿಸ್ಕೊಂಡು ನಂತರ ನೋಡಿ ಉಳ್ಳಾಗಡ್ಡಿ, ಟಮಟೆನು ಮತ್ತು ಹಸಿಮೆಣ್ಸಿನ್ಕಾಯೆಲ್ಲ ಕಟ್ ಮಾಡ್ಕೊಂಡಿನಿ, ಉದ್ದುದಕ್ಕನ ಕಟ್ ಮಾಡ್ಕೊಂಡಿನಿ ಮೂರೂ. ಇವಾಗ ಪಾಸ್ತಾನು ಕುದಿಸ್ಕೊಂಡು ರೆಡಿ ಮಾಡ್ಕೊಂಡಿನಿ. ನೀರು ಕುಡಿದ್ರಿ ಆಯಮ್ಮ? ಬಿಸಿನೀರು. ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಪಾಸ್ತಾಕ್ಕೆ ಒಗ್ಗರಣೆ ಹಾಕ್ಕೊಳಕ್ಕೆ ನಾನು ಒಂದು ಬೋಗನಿಗೆ ಎಣ್ಣೆ ಹಾಕ್ಕೊಳಕ್ಕಂತೀನಿ. ಆಲ್ರೆಡಿ ನಾನು ಪಾಸ್ತಾ ಯಾವ ರೀತಿ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊಂಡೀನಿ ಸುಮಾರು ಸಲ. ಇಲ್ಲೇ ನಾನು ಇವಾಗ ಡೀಟೇಲಾಗಿ ಶೇರ್ ಮಾಡ್ಕೊಳ್ತಿಲ್ಲ ಹೆಂಗೆ ಮಾಡ್ತೀನಿ ಅಂತೇಳಿ. ಸೊ ನೀವೆಲ್ಲ ನನ್ನ ರೆಗ್ಯುಲರ್ ವ್ಯೂವರ್ಸು ನೋಡಿರ್ಬೋದು ಅಂಥೇಳಿ ಅಂದ್ಕೊಂಡೀನಿ. ಸೊ ಸಿಂಪಲ್ ವೇ ಒಳಗನ ಮಾಡ್ತೀನಿ ನಾನು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಸಿ ಆದ ನಂತರ ಉಳ್ಳಾಗಡ್ಡಿ, ಟೊಮೆಟೊನು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಪಾಸ್ತಾ ಮಸಾಲ ಸಿಗ್ತೈತಿ. ಸೊ ಆ ಮಸಾಲ ಹಾಕ್ಕೊಂಡು ಒಗ್ಗರಣೆ ಕೊಡ್ತೀನಿ. ಸೊ ಈಗ ಒಗ್ಗರಣೆ ಕೊಡ್ತಾ ಕೊಡ್ತಾ ಸೈಡ್ ಒಳಗೆ ನಾನು ಹಂಗೆ ರೈಸನ್ನು ಮಾಡ್ಕೊಂಡ್ರಾಯ್ತು ಅಂತೇಳಿ ಕುಕ್ಕರ್ಗೆ ಅಕ್ಕಿ ಹಾಕಿ ತೊಳೆದು ರೆಡಿ ಮಾಡ್ಕೊಳಕ್ಕಂತೀನಿ. ಆ್ಯಂಡ್ ಇನ್ನೊಂದು ಗ್ಯಾಸ್ ಸ್ಟವ್ ಮ್ಯಾಗ ಬಿಸಿನೀರು ಕಾಯಕಿಟ್ಟಿನಿ. ಅರವಿಂದ್ಗೆ ಬಿಸಿನೀರನ್ನ ಕೊಡ್ತೀವಿ, ಕಾಸಿ ಕಾಸಿ ಆರಿದ ನೀರು ಕೊಡ್ತೀವಿ. ಸೊ ಸುಡು ಸುಡೋದು ಕೊಡೋಂಗಿಲ್ಲ. ಸೊ ಕಾದಿಂದ ನೆಕ್ಸ್ಟು ರೈಸ್ಗೆ ಇಡಬೇಕು ಅಂಥೇಳಿ ರೆಡಿ ಮಾಡಿಕೊಂಡೆ ಕುಕ್ಕರು. ಆ್ಯಂಡ್ ಅತ್ತಾಗ ಅನ್ವಿತನೂ ರೆಡಿ ಮಾಡಕ್ಕಂತಿದ್ದೆ ನೋಡ್ರಿ. ಅಂದ್ರೆ ನಾನಾ ಖುದ್ದಾಗಿ ಹೋಗಿ ರೆಡಿ ಮಾಡಲಿಲ್ಲ ಅಂದರು ಆಕಿ ಏನು ಮಾಡಕತ್ತಾಳೆ ಏನು ಅಂತೇಳಿ ಅಬ್ಸರ್ವ್ ಮಾಡ್ತಿರ್ಬೇಕು. ಕೆಲಸ ಮಾಡಕತ್ತಾಳೆ ಇಲ್ಲ, ಸ್ಕೂಲಿಗೆ ರೆಡಿ ಹಾಕಂತಾಳೆ ಇಲ್ಲ, ಒಮ್ಮೊಮ್ಮೆ ಕುಂತು ಬಿಟ್ಟಿರ್ತಾಳೆ ಮಾತು ಹೇಳ್ಕೊಂತ. ನಾವೇನಾರ ಮಾತಾಡಕ್ಕಂತಿದ್ವಿ ಅಂದ್ರೆ ಮತ್ತು ಆ ಮಾತು ಕೇಳಿಸ್ಕೊಂತ ನಿಂತು ಬಿಟ್ಟಿರ್ತಾಳೆ. ಸೊ ಹಾಗಾಗಿ ಅಬ್ಸರ್ವ್ ಮಾಡ್ತಿರ್ಬೇಕು. ಇಲ್ಲ ಅಂತಂದ್ರೆ ಹಂಗೆ ಸುಮ್ಮ ಆದ್ವಿ ಅಂತಂದ್ರೆ ಸ್ಕೂಲ್ ಕರೆಕ್ಟ್ ಟೈಮಿಗೆ ಆಕಿ ರೆಡಿ ಆಗೋದನ್ನ ಇಲ್ಲ, ಬಸ್ ಮಿಸ್ ಮಾಡ್ಕೊಂಡ್ಬಿಡ್ತಾಳೆ. ಸೊ ಹಂಗಾಗಿ ಈ ರೀತಿ ಎಚ್ಚರಿಸ್ತಾ ಇರ್ಬೇಕು ಆಕಿನ್ನ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅಮ್ಮನೂ ಎದ್ದು ಬ್ರಷ್ ಮಾಡಿ ಬಿಸಿನೀರು ಕುಡಿದು ಈ ಕಡೆ ಸೈಡ್ ಟೇಬಲ್ ಮ್ಯಾಗ ಕುಂತಾರ. ಅರ್ವಿನೂ ಬಂದು ಬಂದು ಹನಿ ಕಕ್ಕಂತಾನ, ಪಾಸ್ತಾ ಯಾವಾಗ ರೆಡಿ ಆಗತ್ತಾ ಅಂತೇಳಿ. ಸೊ ಏನಾದರೂ ಮನೆಯೊಳಗೆ ಸ್ಪೆಷಲ್ ಮಾಡಿದಾಗ ಮಕ್ಳು ಹಿಂಗಲ್ವಾ ಫ್ರೆಂಡ್ಸ್? ಸೊ ನಿಮ್ಮ ಮನ್ಯಾಗೂ ಹಿಂಗೆ ಏನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಮಾಡೋ ಮುಂತಾಗ ಕೆಳಗೆ ಗ್ಯಾಸಿನ ಕಟ್ಟಿ ಕೆಳಗೆ ಒಂದು ಇದು ಐತಿ ಸೆಲ್ಫು. ಸೊ ಅದ್ರ ಮ್ಯಾಗ ನಿಂತು ಹನಿಕೆ ಹಾಕೋದ ಹಾಕೋದ ಹಾಕೋದ. ಸೊ ಆಲ್ರೆಡಿ ಇವಾಗ ಅಲ್ಲಿ ಪ್ಲೇಟ್ ರೆಡಿ ಮಾಡ್ಕೊಳಕ್ಕಂತಾನ. ಪಾಸ್ತಾ ಈ ಕಡೆ ರೆಡಿ ಹಾಕಂತೈತಿ, ಆ ಕಡೆ ಪ್ಲೇಟ್ ರೆಡಿ ಮಾಡ್ಕೊಳಕ್ಕಂತಾನ. ಮತ್ತು ಆಮೇಲೆ ಮಮ್ಮಿ ಟೊಮೆಟೊ ಕೆಚಪ್ ಹಾಕು ಅಂಥೇಳಿ ಮತ್ತು ಅವನ ನೆನಪು ಮಾಡಿದ, ನಾನು ಮರ್ತಾ ಬಿಟ್ಟಿದ್ದೆ. ಸೊ ಜಸ್ಟ್ ಹಂಗೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಕ್ಕಂತಿದ್ದೆ. ಮಿಕ್ಸ್ ಮಾಡೋ ಟೈಮ್ನಾಗ ಟೊಮೆಟೊ ಸಾಸ್ ಹಾಕು ಮಮ್ಮಿ ಅಂಥೇಳಿ ನೆನಪು ಮಾಡ್ದೆ ನೋಡ್ರಿ. ಮತ್ತು ನಾನು ಹಾಕಕ್ಕಂತೀನಿ. ಮತ್ತು ಏನೋ ಸ್ವಲ್ಪ ಆಯ್ತಂತ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕು ಅಂತ ಹೇಳಕ್ಕಂತಿದ್ದ. ಅತಿಯಾಗಿ ಹಾಕಬಾರ್ದು, ಅಷ್ಟೇ ಒಂದು ಮೀಡಿಯಮ್ ಆಗಿ ಹಾಕಿದ್ರೆ ಟೇಸ್ಟ್ ಆಗುತ್ತೆ ಅರ್ವಿನ್ ಅಂತಂದು ಹೇಳಿದೆ ನೋಡಿರಿ. ಈ ಕಡೆ ಪಾಸ್ತಾನೂ ರೆಡಿ ಆಯಿತು. ಒಂದು ಸೈಡು ರೈಸ್ಗೂ ಇಟ್ಟೀನಿ, ಇನ್ನೊಂದು ಸೈಡು ಬೇಳೆ ಸಾಂಬಾರು ಮಾಡೋಕೆ ಅಂತೇಳಿ ಬ್ಯಾಳಿನೂ ತೊಳೆದು ಎರಡು ಸೈಡ್ ಕುಕ್ಕರ್ ಇಟ್ಟು ನೋಡ್ರಿ ಫ್ರೆಂಡ್ಸ್. ಅನ್ನ ಸಾಂಬಾರನು ರೆಡಿ ಆಗಿಬಿಡ್ತೈತಿ. ಎಲ್ಲಾರ್ದು ನಾಷ್ಟ ಆಗಿಂದ ಯಾವಾಗ ಆಗುತ್ತೆ ಅವಾಗ ಪಟ್ ಅಂಥೇಳಿ ಒಗ್ಗರಣೆ ಹಾಕ್ಕೋಬೋದು ಬ್ಯಾಳೆ ಕುದಿಸಿಟ್ಕೊಂಡ್ರೆ. ಸೊ ರೈಸ್ ಅಂತೂ ಏನು ಒಂದು 5-10 ನಿಮಿಷದೊಳಗೆ ವಿಜಿಲ್ ಆಗಿಬಿಡ್ತೈತಿ. ಸೊ ಬ್ಯಾಳೆ ಕುದಿಯಕ್ಕಿಟ್ಟು, ಸೊ ಹಂಗೆ ನೈಟ್ ತಿಕ್ಕಿರೋ ಬಾಂಡೆನೂ ಇದ್ದು ಬುಟ್ಟಿ ಒಳಗೆ, ಅವನು ಒರೆಸಿ ಬಾಂಡೆ ಸೆಲ್ಫಿಗೆ ಇಟ್ಕೊಂಡೆ. ಈಗ ನೋಡ್ರಿ ಪಾಸ್ತಾ ರೆಡಿ ಆಯಿತು. ಅರ್ವಿನ್ಗೆ ಹಾಕಿ ಕೊಡಾಕಂತೀನಿ. ಫಸ್ಟು ಅವನ ಇವಾಗ ಟೇಸ್ಟ್ ಮಾಡೋದು. ಅವಾಗಂತೂ ಟೆಂಪ್ಟಿಂಗ್ ತಡೆಯೋಕ್ಕಾಗವಲ್ದು. ಮಕ್ಕಳಂತನಲ್ಲ, ಎಂಥ ದೊಡ್ಡವ್ರಿಗೇನ ಏನಾದರೂ ಸ್ಪೆಷಲ್ ರೆಸಿಪಿ ಮಾಡಿದಾಗ ಒಂದು ರೀತಿ ಟೆಂಪ್ಟಿಂಗ್ ತಡೆಯೋಕ್ಕಾಗಲ್ಲ. ಯಾವಾಗ ತಿಂದೆವು, ಯಾವಾಗ ಟೇಸ್ಟ್ ಮಾಡೇವು ಅಂತೇಳಿ ಅನಿಸ್ತಿರ್ತೈತಿ.
ಹೆಂಗೈತ ಪಾಸ್ತಾ? ಆಫ್ಟರ್ ಲಾಂಗ್ ಟೈಮ್ ಮಾಡೀನಿ.
ಸಾಸ್ ಇನ್ನೂ ಹಾಕ್ಬೇಕಾಗಿತ್ತು.
ಸಾಸ್ ಭಾಳ ತಿನ್ಬಾರ್ದು, ಅಷ್ಟ ಸ್ವಲ್ಪ ತಿನ್ಬೇಕು. ಅರ್ವಿನ್, ಹೆಂಗೈತಿ? ನೀ ಮಾತಾಡೋದ ಕೇಳಂಗಿಲ್ಲ.
ಚಲೋ ಆಗಿಲ್ಲ ಅಂದ.
ಚಲೋ ಆಗೈತಂದ. ಕಿವಿ ಎತ್ತಾಗದ ನೀನು. ನೋಡ್ರಿ, ಅನ್ವಿತಾ ಈ ರೀತಿ ರಂಗೋಲಿ ಹಾಕ್ಯಾಳ. ಯವ್ವೋ, ಸೈಕಲ್ ತಗೊಂಡೋಗಿ ಅರ್ವಿನ ಹಾಲಿನ ಪ್ಯಾಕೆಟ್ ತರಾಕ? ಹಂಗ ನಡ್ಕೊಂತ ಹೋಗಾಕ ಬರ್ತಿದ್ದಿಲ್ಲನ? ತಗೊಂಬಂದಿಯಪ್ಪ ಹಾಲು? ನೋಡ್ಯಮ್ಮ, ಇಲ್ಲೇ ಅಂಗಡಿಗೆ ಹೋಗಿ ತಗೊಂಬಂದನ. ಅದು ಸೈಕಲ್ ತಗೊಂಡೋಗ್ಯಾನ. ಇಲ್ಲೇ ಮಗ್ಲ ಐತಿಲ್ಲ, ಸೈಕಲ್ ತಗೊಂಡೋಗ್ಯಾನ. ಆ ಹಾಲಿನ ಪ್ಯಾಕೆಟ್ ತಗೊಂಬಾರಪ್ಪ ಅಂತ ಅಂದ್ರ.
ಓಕೆ ಫ್ರೆಂಡ್ಸ್, ಅನ್ವಿತಾ ಸ್ಕೂಲ್ಗೆ ಹೋದ್ಲು ನೋಡ್ರಿ. ಅನ್ವಿತಾ ಸ್ಕೂಲ್ಗೆ ಹೋಗಿಂದ ಅಮ್ಮಗ ಚಾ ಮಾಡಿಕೊಡ್ಬೇಕು ಅಂಥೇಳಿ ನೋಡಿದ್ರೆ ಹಾಲು ಇರಲಿಲ್ಲ. ಅರ್ವಿನ್ಗೆ ಹಾಲು ತೊಗೊಂಬಾರಪ್ಪ ಅಂತಂದ್ರೆ, ಸೊ ಇಲ್ಲೇ ಒಂದೆರಡು ಮನೆ ದಾಟಿದ್ರನ ಐತಿ ಅಂಗಡಿ, ಹೋಗಿ ತೊಗೊಂಬಾ ಅಂತಂದ್ರೆ ಅಷ್ಟಕ್ಕನ ಸೈಕಲ್ ತೊಗೊಂಡು ಹೋಗಿದ್ದಾನೆ ನೋಡ್ರಿ. ನಾನು ಇಲ್ಲೇ ನಡ್ಕೊಂಡು ಹೋಗಿರ್ಬೋದೇನೋ ಅಂತೇಳಿ ಹೊರಗೆ ಹೋಗಿ ನೋಡ್ತೀನಿ, ಬರಕಂತಾನೋ ಏನೋ, ಇನ್ನೂ ಅದ್ರ ಬರವಲ್ಲ ಅಂತೇಳಿ ಸೈಕಲ್ ತೊಗೊಂಡೋಗ್ಯಾನ. ನನಗೊಂದು ರೀತಿ ಅಜಾಬ ಇತ್ತು, ಸೈಕಲ್ ತೊಗೊಂಡೋಗ್ಯಾನ ಅಂತೇಳಿ. ಸೊ ಹಿಂಗದಾರ ನೋಡ್ರಿ ಮಕ್ಕಳು, ಇಷ್ಟಿಷ್ಟಕ್ಕೂ ಇಷ್ಟಿಷ್ಟಕ್ಕೂ ಸೈಕಲ್ ತೊಗೊಂಡು ಹೋಕ್ಕಾರ. ಇವಾಗಿನ ಮಕ್ಳು ಅಂಕರ ಸೈಕಲ್ ಹುಚ್ಚಂಕರ ಅಷ್ಟಿಷ್ಟಿಲ್ಲ ಅವಾಗ.
ಸೈಕಲ್ ಲವರ್ ಅಂತ ಹೇಳ್ಬೋದು. ಸೊ ಈಗ ರೈಸನು ಆಯಿತು, ಬೇಳೆನೂ ಕುದೀತು. ಇನ್ನೊಂದು ಸೈಡ್ ಇವಾಗ ಹಾಲನ್ನು ಇಡಾಕಂತೀನಿ ನೋಡ್ರಿ. ಹಾಲು ಒಂದು ಸೈಡ್ ಕಾಯಕ್ಕಿಟ್ಟು ಇನ್ನೊಂದು ಸೈಡ್ ಇವಾಗ ಚಾ ಇಡಾಕಂತೀನಿ. ಆಲ್ಮೋಸ್ಟ್ ಚಾನ ಮಕ್ಕಳು ಸ್ಕೂಲ್ಗೆ ಹೋಗಿಂದನ ಮಾಡಿರ್ತೀನಿ. ಯಾಕಂದ್ರೆ ಮಕ್ಕಳು ಸ್ಕೂಲ್ ಕಳಿಸೋ ಗಡ್ಬಡ್ ಒಳಗೆ ಚಾ ಮಾಡೋಕೆ ಟೈಮ ಸಿಗಂಗಿಲ್ಲ. ಒಮ್ಮೆ ಹಾಲು ಇರ್ತಾವೆ, ಒಮ್ಮೆ ಇರಂಗಿಲ್ಲ. ಸೊ ಅದ್ರ ಸಲುವಾಗಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಅಂತ ಹೇಳಿ ಅನ್ಕೊಂತೀನಿ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ. ನಾವಂತೂ ಡೈಲಿ ಚಹಾ ಕುಡಿಯಂಗಿಲ್ಲ. ಅದು ಅಪರೂಪ ಕುಡಿದ್ರೆ ಹಿಂಗೆ ಥಂಡಿದಿಂದ ಯಾವಾಗಾರ ಕುಡಿಬೇಕು ಅಂತ ಅನ್ನಿಸ್ದಾಗ ಅಷ್ಟೇ ಚಹಾ ಮಾಡಿರ್ತೀನಿ. ಇವಾಗ ನಮ್ಮ ಅಮ್ಮ ಬಂದಾಳ ಅಂಥೇಳಿ ಚಹಾ ಮಾಡ್ತಿರೋದು ನೋಡ್ರಿ. ಹಾಲಂಕರ ತರೋದ ಬಿಟ್ಬಿಟ್ಟಿದ್ವಿ. ಈಗ ಚಹಾ ಮಾಡೋದ್ರ ಸಲುವಾಗಿ ಜಸ್ಟ್ ಚಹಾ ಪೂರ್ತಕ ಹಾಲಿನ ಪ್ಯಾಕೆಟು ತರ್ಸಿರ್ತೀನಿ ನೋಡ್ರಿ. ಈ ಕಡೆ ಚಹಾ ಕುದಿಯಕ್ಕಿಟ್ಟು ಈಗ ಬಾಂಡೆನೂ ತಿಕ್ಕಿದ್ರಾಯ್ತು, ಎಷ್ಟು ಇರ್ತಾವೆ ಅಷ್ಟು ಸಿಂಕ್ನೇನು ಅಂತೇಳಿ ಬಾಂಡೆನೂ ತಿಕ್ಕಿ ತೊಳೆದಿಟ್ಕೊಂಡ. ಈ ಕಡೆ ಚಾನು ಕುದೀತು ನೋಡ್ರಿ ಫ್ರೆಂಡ್ಸ್. ಚಹಾ ಕುದ್ರೊಳಗೆ ಬಾಂಡೆನೂ ತಿಕ್ಕುದಾತು, ತೊಳಿದನು ಆತು. ಸೊ ಇವಾಗ ಚಾನು ನೋಡ್ರಿ ಚೆನ್ನಾಗಿ ಕುದಿಯಾಕಂತೈತಿ ಪರ್ಫೆಕ್ಟಾಗಿ. ಇವಾಗ ಚಹಾ ರೆಡಿ ಆಯಿತು. ಎಷ್ಟು ಚಹಾ ಚೆನ್ನಾಗಿ ಕುದೀತದಲ್ಲ ಅಷ್ಟು ಚಲೋ ಆಕತಿ ಚಹಾ ಕುಡಿಯೋಕೆ, ಟೇಸ್ಟ್ ಆಕತಿ. ಇನ್ನು ಈಗ ನಮ್ಮ ಅಮ್ಮಗ ಚಹಾ ಸೋಸಿ ಕೊಡಾಕಂತೀನಿ ನೋಡ್ರಿ ಫ್ರೆಂಡ್ಸ್. ನಮ್ಮಮ್ಮ ಅಲ್ಲಿ ಕುಂತಾಳ ಈಗ ಹೊರಗೆ ಸೋಫಾ ಮ್ಯಾಗ. ಚಹಾ ಸೋಸಿ ಕೊಟ್ಟೆ. ಮಕ್ಕಳು ಸ್ಕೂಲ್ಗೆ ಹೋಗೋದ್ರೊಳಗೆ ನಮ್ಮಮ್ಮನೂ ನಿಧಾನಕ್ಕೆ ಎದ್ದು ಬ್ರಷ್ ಮಾಡಿ ಬಿಸಿನೀರು ಕುಡಿದು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಳೆ. ಸೊ ಅಷ್ಟಕ್ಕೆ ನನಗೂ ಸರಿ ಹೋಗ್ಬಿಡ್ತೈತಿ ಮಕ್ಕಳು ಸ್ಕೂಲ್ಗೆ ಹೋಗೋದ್ರೊಳಗೆ.
ಯಾರ್ಯಾರು ಹೊಡೆದು ಬಂದ್ರ ಸೈಕಲ್ ಉಂಡಿ? ಹಾ, ಬರೀ ನಗು ಒಂದ ಮಾಡ್ತಾನ, ಆನ್ಸರ್ ಮಾಡ್ಬೇಕು ನಗುದ್ ಬಿಟ್ಟು. ಅರ್ವಿನ, ಏನ್ ಹೇಳ್ದೆ ಅರವಿಂದ್? ಏನ್ ಹೇಳಕತ್ತೀನಿ ಅರವಿಂದ್? ಆನ್ಸರ್ ಮಾಡ್ಬೇಕು ಎಲ್ಲದಕ್ಕೂ, ನಗಬಾರ್ದು. ಇಲ್ಲಿ ನೋಡಿ, ನಾ ಏನ್ ನಾ ಟಿವಿ ಆಫ್ ಮಾಡ್ತೀನಿ ಮತ್ತೆ ಈಗ. ಇದಕ್ಕ ಉತ್ತರ ಕೊಡ್ಬೇಕಂದಿಲ್ಲ, ಆಫ್ ಮಾಡ್ಲಿ ಟಿವಿ.
ಓಕೆ ಫ್ರೆಂಡ್ಸ್, ಅಮ್ಮಗೆ ಚಹಾ ಕೊಟ್ಟಿನಲ್ಲ, ಅಮ್ಮನ ಜೋಡನ ನಾನು ಗಂಜಿ ಕುಡಿದ್ರಾಯ್ತು ಅಂತೇಳಿ ಈಗ ಗಂಜಿ ಕುಡಿಯಾಕಂತೀನಿ ನೋಡ್ರಿ. ನಮ್ಮಮ್ಮ ಇನ್ನೂ ಆದರೂ ಚಹಾ ಕುಡಿಯವಳು, ಮತ್ತು ಗಂಗಳಕ ಅರೆಟ್ ಕೊಟ್ಟಿನಿ, ಸುಡು ಸುಡ್ದು ಕುಡಿಯೋಕೆ ಆಗಂಗಿಲ್ಲ ಅಂಥೇಳಿ. ಓಕೆ ಫ್ರೆಂಡ್ಸ, ಗಂಜಿ ಕುಡಿದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಆನಂತರ ಇವಾಗ ಸಾರಿಗೆ ಒಗ್ಗರಣೆ ಹಾಕಿದ್ರಾಯ್ತು ಈಗ ಅಂತೇಳಿ ಸಾರಿಗೆ ಒಗ್ಗರಣೆ ಹಾಕಕ್ಕಂತೀನಿ. ಅಮ್ಮಗೂ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೆ ಜಳಕಕ್ಕೆ, ನೀರನ್ನು ಕಾದವು ಹಾಕಿ ಕೊಟ್ಟಿನಿ. ಆಕಿನೂ ಈಗ ಜಳಕಕ್ಕೆ ಹೋಗ್ಯಾಳ, ಜಳಕ ಮಾಡಿ ಪೂಜೆ ಮಾಡ್ತಾಳೆ. ಅರ್ವಿನ್ ನಾಷ್ಟ ಮಾಡಿ ಅವನು ಹೊರಗೆ ಬಾಲ್ಕನಿ ಒಳಗೆ ಆಟ ಆಡಕ್ಕಂತಾನ. ಇನ್ನು ತಮ್ಮನು ಕಾಲೇಜಿಗೆ ಹೋಗಕ್ಕೆ ಅವನು ರೆಡಿ ಹಾಕಂತಾನ.
ಓಕೆ ಫ್ರೆಂಡ್ಸ್, ಈಗ ನೋಡಿರಿ, ಸಾಂಬಾರು ಒಗ್ಗರಣೆಗೆ ನಾನು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡು ಒಗ್ಗರಣೆ ಕೊಡಾಕಂತೀನಿ ಇವತ್ತು. ಯೂಶ್ವಲಿ ನಾನು ಕುಕ್ಕರ್ ಒಳಗನ ಟೊಮೊಟೊನ ಕಟ್ ಮಾಡಿ ಹಾಕಿ ಒಗ್ಗರಣೆ ಕೊಟ್ಟಿರ್ತೀನಿ. ಒಮ್ಮೊಮ್ಮೆ ಈ ರೀತಿ ಮಾಡಿರ್ತೀನಿ, ಒಮ್ಮೆ ಹಂಗೆ ಮಾಡಿರ್ತೀನಿ. ಎರಡೂ ಸ್ವಲ್ಪ ಟೇಸ್ಟ್ ಬೇರೆ ಕೊಡ್ತೈತಂತ ಹೇಳ್ಬೋದು. ಇನ್ನೊಮ್ಮೊಮ್ಮೆ ಸುಟ್ಟು ಮಾಡಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರ್ತೈತೆ. ಇನ್ನೊಮ್ಮೊಮ್ಮೆ ಟೊಮೊಟೊನ ನೀರೊಳಗೆ ಕುದಿಸಿ ಮಾಡಬೇಕು. ಸೊ ಆವಾಗ ಬೇರೆ ರೀತಿ ಟೇಸ್ಟ್ ಕೊಡುತ್ತೆ ನೋಡಿರಿ. ಸೊ ಆಲ್ಮೋಸ್ಟ್ ನಾನು ಈ ಎರಡು ರೀತಿ ಒಳಗನ ಟ್ರೈ ಮಾಡಿರ್ತೀನಿ, ಬೇರೆ ಬೇರೆ ಟೇಸ್ಟ್ ಕೊಟ್ಟಿರ್ತೈತಿ. ಇದನ್ನು ತಿಂದು ತಿಂದು ಬೇಜಾರಾದಾಗ ಆವಾಗ ಬೇಳೆ ಒಳಗನ ಟೊಮೊಟೊನ ಕುದಿಸಿ ಮಾಡಿರ್ತೀನಿ. ಇನ್ನು ಆವಾಗ ಅದನ್ನು ತಿಂದು ತಿಂದು ಬೇಜಾರಾದಾಗ ಈ ರೀತಿ ಒಗ್ಗರಣೆಯಾಗ ಟೊಮೊಟೊನ ಹಾಕಿ ಈ ರೀತಿ ಮಾಡಿರ್ತೀನಿ ನೋಡಿರಿ. ಸೊ ನೀವು ಹೆಂಗೆ ಮಾಡಿರ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಈಗ ತಮ್ಮನು ಕಾಲೇಜ್ಗೆ ರೆಡಿಯಾಗಿ ಬಂದ ನೋಡ್ರಿ. ರೆಡಿಯಾಗಿ ಬಂದು ಜಗಲಿ ಎಲ್ಲ ಸ್ವಲ್ಪ ರೆಡಿ ಮಾಡಕ್ಕಂತನ. ನಮ್ಮ ಅಮ್ಮನೀಗ ಜಳಕ ಮಾಡಿ ಬಂದು ಪೂಜೆ ಮಾಡ್ಕೊತಾರಲ್ಲ ಅವರು. ಸೊ ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡಿ ಇಡಕ್ಕಂತನ. ಪೂಜೆ ಅಂದ್ಕೂಡಲೇ ನನಗೆ ಒಂದು ಕಮೆಂಟ್ ನೆನಪಾಯ್ತು ಇವಾಗ. ಸೊ ಯಾವ ಕಮೆಂಟ್ ಅಂತಂದ್ರೆ, ನಮ್ಮಮ್ಮ ಮತ್ತು ನಮ್ಮ ಅಜ್ಜ ಲಿಂಗ ಪೂಜೆ ಮಾಡ್ತಾರಲ್ಲ, ಸೊ ಲಿಂಗ ಪೂಜೆ ಮಾಡೋದು ನೋಡಿ ನೀವು ಲಿಂಗಾಯತರ ಅಂಥೇಳಿ ಕಮೆಂಟ್ ಮಾಡಿ ಕೇಳ್ಯಾರ ಒಂದು ಸ್ವಲ್ಪ ವ್ಯೂವರ್ಸು. ಸೊ ಆ ಕಮೆಂಟ್ಗೆ ಈ ವ್ಲಾಗ್ನಾಗ ನಾ ಉತ್ತರ ಕೊಟ್ಬಿಡೋಣ ಅಂತೇಳಿ ಕೊಡಕ್ಕಂತ ನೋಡ್ರಿ. ನಾವು ಲಿಂಗಾಯತರಲ್ಲ, ಕುರುಬ್ರು.
ತಿಂದೆ ಅಮ್ಮ? ಹೆಂಗೈತಿ? ಖಾರ ಆಗೈತಿನ? ಕುಂಕುಮನ ಹಚ್ಕೊಂಡಿಲ್ಲಲ್ಲ, ಗವ್ ಗವ್ ಮಾಡತ್ತನ. ಕುಂಕುಮ ಚಲೋ ಐತಲ್ಲ ನಮ್ದು, ಬುಡಕ ತಕ್ಕಿಲ್ಲ. ಚಲೋ ಆಗೈತಿ. ಪಾಸ್ತಾ ಅದ. ಒಮ್ಮೆ ತಿಂದಿದ್ದಿಲ್ಲ? ಹಾಂ.
ಓಕೆ ಫ್ರೆಂಡ್ಸ್, ಅಮ್ಮಗ ನಾಷ್ಟ ಕೊಟ್ಟು ಅರವಿಂದ ಸ್ನಾನ ಮಾಡಿಸ್ಕೊಂಡು ಬಂದೆ. ಅವಾಗೂ ನೀರು ಕಾದಿದ್ದು, ಅವನು ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಈಗ ನೋಡ್ರಿ ನಾನು ನಾಷ್ಟ ಮಾಡಕ್ಕಂತೀನಿ. ಅಮ್ಮನೂ ಫಸ್ಟ್ ಟೈಮ್ ತಿಂದಿದ್ದಂಥ ಪಾಸ್ತಾ. ಸೊ ಒಮ್ಮೆ ತಿಂದಿರಲಿಲ್ಲ, ಇವತ್ತು ತಿನ್ನಕಂತೀನಿ ಅಂತಂದು ಹೇಳ್ತಿದ್ಲು. ಸೊ ಈ ವಿಷಯ ಮೊದಲೇ ಏನಾದರೂ ಗೊತ್ತಾಗಿದ್ದಿದ್ರೆ ನಮ್ಮ ಅಮ್ಮಗೆ ಒಂದು ರೀತಿ ತಮಾಷೆ ಪ್ರ್ಯಾಂಕ್ ರೀತಿ ಏನಾದರೂ ಮಾಡ್ಬೋದಾಗಿತ್ತು. ಹಾಗೇನಾದರೂ ಮಾಡಿದ್ರೆ ನಮ್ಮ ಅಮ್ಮ ಅದನ್ನು ಪ್ಲೇಟ್ ಮುಟ್ಟತ್ತಿದ್ದಿಲ್ಲ ಅಂತ ಅನ್ಸುತ್ತಲ್ಲ. ಏನಾದರೂ ತಮಾಷೆ ಮಾಡಿದ್ರೆ ಚೆನ್ನಾಗಿರೋದು. ಬಟ್ ಏನು ಮಾಡೋದು, ಆ ಟೈಮ್ನಾಗ ಏನೂ ಹೊಳಿಲಿಲ್ಲ. ಈಗ ಅನ್ವಿತನೂ ಸ್ಕೂಲಿಂದ ಬಂದ್ಲು ನೋಡ್ರಿ. ಹಾಫ್ ಡೇ ಇತ್ತಲ್ಲ, ಜಲ್ದಿನ ಬಂದ್ಲು. ಬಂದ ಕೂಡಲೇ ಮಮ್ಮಿ ರೊಕ್ಕ ಕೊಡು, ಚಿಪ್ಸ್ ತೊಗೊಂಬರ್ತೀನಿ ಅಂತ ಅಂದ್ಲು. ಚಿಪ್ಸ್ ತೊಗೊಂಬಂದಾಳ. ಸೊ ಎಲ್ಲರೂ ಈಗ ಚಿಪ್ಸ್ ತಿನ್ನಕತ್ತಿದ್ವಿ ನೋಡ್ರಿ. ಇದು ಮತ್ತು ಇವ ನೆಕ್ಸ್ಟ್ ಈವ್ನಿಂಗು. ಇಷ್ಟೊತ್ತು ಹೊರಗೆ ಆಟ ಆಡಿ ಬಂದ್ಲು. ಈಗ ಮನೆಯೊಳಗೆ ಒಂದು ಸ್ವಲ್ಪ ಹೊತ್ತು ಸ್ಕಿಪ್ಪಿಂಗ್ ಆಡ್ತೀನಿ ಅಂತೇಳಿ ಸ್ಕಿಪ್ಪಿಂಗ್ ಆಟ ಆಡಕತ್ತಾಳ ನೋಡ್ರಿ. ಸ್ಕೂಲ್ ಮುಗೀತು, ಎಕ್ಸಾಮ್ ಮುಗಿದು ಅಂಥೇಳಿ ಫುಲ್ಲು ಹ್ಯಾಪಿ ಆಕಿಗೆ ಇವಾಗ.
ಓಕೆ ಫ್ರೆಂಡ್ಸ್, ಇದು ಈವ್ನಿಂಗು ಅಮ್ಮಗೆ ಚಹಾ ಮಾಡಿ ಕೊಟ್ಟೀನಿ. ಈಗ ಮಕ್ಕಳು ಮಮ್ಮಿ ನಮಗೂ ಬೇಕು ಒಂದು ಸ್ವಲ್ಪ ಸ್ವಲ್ಪ ಚಹಾ ಅಂತ ಅಂದರು ನೋಡ್ರಿ. ಮತ್ತು ಅವ್ರಿಗೂ ಒಂದು ಸ್ವಲ್ಪ ಚಹಾ ಹಾಕಿಕೊಟ್ಟೆ, ನಾನು ಒಂದು ಸ್ವಲ್ಪ ಚಹಾ ಕುಡಿದ್ವಿ. ಅಮ್ಮಗೆ ಚಹಾ ಮಾಡಿದಾಗ ನಾವು ಒಂದು ಸ್ವಲ್ಪ ಕುಡಿಬೇಕು ಅಂಥೇಳಿ ಅನ್ನಿಸ್ದಾಗ ನಾವು ಒಂಚೂರು ಕುಡ್ದಿರ್ತೀವಿ. ಈಗ ನೋಡ್ರಿ, ಮತ್ತು ನೈಟ್ ಅಮ್ಮಗೆ ಊಟ ಹಾಕಿ ಕೊಟ್ಟೇನಿ. ಮತ್ತು ತಮ್ಮನೂ ಹಪ್ಪಳ ಸುಟ್ಕೊಂಡು ಅವನು ಈಗ ಊಟ ಮಾಡಕ್ಕಂತನ. ಇನ್ಮ್ಯಾಗ ನಾನು ಊಟ ಮಾಡಬೇಕು. ಊಟ ಮಾಡ್ಕೊತ ಹಂಗೆ ಕಾಮಿಡಿ ಮಾಡಕ್ಕಂತಿದ್ವಿ.
ಓ.
ಬೆಲ್ಲದ ರಸ ಇತ್ತಲ್ಲ.
ಅಂತೊಂಬರ್ಲಿ. ಹ್ಞೂ, ಬೆಲ್ಲದ್ದು ಅಳಿಗಾಡ್ಸು, ಗಲಬಲ ಮಾಡು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.